Hallelujah, praise Lord. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿನ ವಂದಿಸ್ತೇವೆ. ನೀವೇನು ನಮ್ಮ ಚಾನಲನ್ನು ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಮೂಲಕವಾಗಿ ತಿಳಿಸಬಹುದು. ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ, ನಮ್ಮ ಪ್ರತಿನಿತ್ಯವೂ ನಡೆಯುವಂತಹ ಪ್ರಾರ್ಥನೆಗಳಿಗೆ ಜಾಯಿನ್ ಆಗಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರಿಗೂ ಹಾಗೂ ಗ್ರೂಪನ್ನು ಸಂಪರ್ಕಿಸಬಹುದಾಗಿದೆ. ಮುಂಜಾನೆ ಸಮಯದಲ್ಲಿ ದೇವರ ವಾಕ್ಯವನ್ನು ಕೇಳಬೇಕಾದಲ್ಲಿ ಪ್ರತಿನಿತ್ಯವೂ ಮುಂಜಾನೆ ಸಮಯದಲ್ಲಿ ದೇವರ ವಾಕ್ಯಗಳು ಬರುವಂಥದ್ದಾಗಿದೆ. ಆ ವಾಕ್ಯಗಳನ್ನು ಕೇಳಬೇಕಾದಲ್ಲಿ ವರ್ಡ್ ಆಫ್ ಟ್ರೂತ್ ಎಂಬ ಒಂದು ಯೂಟ್ಯೂಬ್ ಚಾನಲ್ನ ಮೂಲಕವಾಗಿ ನೀವು ಕೇಳಬಹುದು. ಅದರ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿದೆ, ನೀವು ನೋಡಿ ದೇವರ ಆಶೀರ್ವಾದವನ್ನು ಪಡೆದುಕೊಳ್ಳಬಹುದಾಗಿದೆ. ಇಂದಿನ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ದೇವರು ನಮ್ಮ ಸಂಗಡ ಹೇಗೆ ಮಾತನಾಡುವಂಥವರಾಗಿದ್ದಾರೆ. ಮೂರು ರೀತಿಯಾಗಿ ದೇವರು ನಮ್ಮ ಸಂಗಡ ಮಾತನಾಡಿ ನಮ್ಮನ್ನ ಬಲಪಡಿಸುವಾತನಾಗಿದ್ದಾನೆ. ಈ ಲೋಕದಲ್ಲಿ ಅನೇಕರು ನಮ್ಮ ಸಂಗಡ ಮಾತನಾಡ್ತಾರೆ, ಆದರೆ ಮಾತನಾಡುವಂಥ ಎಲ್ಲರ ಮಾತುಗಳು ನಮ್ಮನ್ನ ಬಲಪಡಿಸುವುದಿಲ್ಲ. ಕೆಲವರ ಮಾತು ಕೆಲವೊಂದು ಸಮಯದಲ್ಲಿ ನಮ್ಮನ್ನ ಸಂತೈಸಲ್ಪಡ್ತದೆ, ಕೆಲವರ ಮಾತು ಕೆಲವೊಮ್ಮೆ ನಮ್ಮನ್ನ ನೋಯಿಸ್ತದೆ, ಹಾಗೂ ಇನ್ನೂ ಕೆಲವರ ಮಾತು ನಮಗೆ ಹಿತವೆಂದು ಕೆಲವು ಸಮಯ ಅನ್ನಿಸ್ತದೆ. ಆದರೆ ಶಾಶ್ವತವಾದಂಥ ಬಲವಾಗಲಿ, ಶಾಶ್ವತವಾದ ಉತ್ತೇಜನವಾಗಲಿ ಬರುವಂಥದ್ದು ಯಾವುದರಿಂದ ಅಂದರೆ ದೇವರು ನಮ್ಮ ಸಂಗಡ ಮಾತನಾಡುವುದರಿಂದ. ದೇವರು ನಮ್ಮ ಸಂಗಡ ಮಾತನಾಡುವಾಗ ಮಾತ್ರವೇ ನಮಗೆ ಒಂದು ಉತ್ತೇಜನ, ನಮ್ಮ ಸಮಸ್ಯೆಗೆ ಬಿಡುಗಡೆ ಹಾಗೂ ನಮ್ಮ ಜೀವಿತಕ್ಕೆ, ನಮ್ಮ ಆತ್ಮಿಕ ಮನುಷ್ಯನು ಬಲಗೊಳ್ಳುವುದು, ಹಾಗೆ ಈ ಲೋಕದಲ್ಲಿ ನಾವು ಜೀವಿಸಲು ನಮಗೆ ಬೇಕಾದಂತಹ ಎಲ್ಲ ವಿಧವಾದಂತಹ ಬಲ, ಆರೋಗ್ಯ ಹಾಗೂ ಜ್ಞಾನ ಎಲ್ಲ ವಿಷಯಗಳಲ್ಲೂ ದೇವರು ನಮ್ಮ ಸಂಗಡ ಮಾತನಾಡುವಾಗ ಮಾತ್ರವೇ ಅದು ನಮಗೆ ಆಶೀರ್ವಾದಕರವಾಗಿರ್ತದೆ. ಇಂದು ನೀವು ಅನೇಕರ ಸಂಗಡ ಮಾತನಾಡಲು ತವಕಿಸ್ತಾ ಇರಬಹುದು. ಅನೇಕರು ನಿಮ್ಮ ಸಂಗಡ ಗಂಟೆಗಟ್ಟಲೆ ಫೋನ್ನ ಮೂಲಕವಾಗಿ, ವಾಟ್ಸಪ್ಗಳ ಮೂಲಕವಾಗಿ, ಚಾಟ್ಗಳ ಮೂಲಕವಾಗಿ ನೀವಿವತ್ತು ಮಾತನಾಡ್ತಾ ಇರಬಹುದು. ಆದರೆ ಅವ್ರು ಯಾರು ಕೂಡ ನಿಮ್ಮ ಜೀವಿತವನ್ನು ಕಟ್ಟಲಿಕ್ಕಾಗಲಿ ಅಥವಾ ನಿಮ್ಮ ಹೃದಯ ಹೊಡೆದಂತಹ ಹೃದಯವನ್ನು ಕಟ್ಟಲು, ನೊಂದಂತಹ ಹೃದಯವನ್ನು, ಒಡೆದು ಹೋದಂತಹ ಜೀವಿತವನ್ನು, ಖಿನ್ನತೆಗೆ ಒಳಗಾದಂಥ ಜೀವಿತವನ್ನು, ಅನಾರೋಗ್ಯ ತುಂಬಿದಂಥ ಜೀವಿತವನ್ನು ಬದಲಾಯಿಸಲಿಕ್ಕೆ ಅವರ ಮಾತುಗಳು ಸಾಧ್ಯವಿಲ್ಲ. ಇದು ನಮಗೆ ದೇವರು ಹೇಗೆಲ್ಲ ಮಾತನಾಡ್ತಾರೆ ಎಂದು ನಾವು ಧ್ಯಾನಿಸೋಣ. ಸಂದೇಶ ಪ್ರಾರಂಭಿಸುವುದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ಪರಿಶುದ್ಧನಾದ ದೇವರೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ. ಕೊಟ್ಟ ಸಮಯಕ್ಕಾಗಿ ಸ್ತೋತ್ರ. ಈ ಸಮಯದಲ್ಲಿ ಮಾತನಾಡುವಾಗ ದೇವರೇ, ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧಾತ್ಮನೇ ನೀವು ಮಾತನಾಡಿ ಒಬ್ಬೊಬ್ಬರನ್ನ ಬಲಪಡಿಸಬೇಕಾಗಿ ಪ್ರಾರ್ಥಿಸ್ತೇನೆ. ನನ್ನ ಮರೆಮಾಚಿ ನೀವು ಪ್ರಕಟವಾಗು. ಈ ಒಂದು ವಾಕ್ಯವನ್ನ ಕೇಳುವಂತೆ ಎಲ್ಲರ ಹೃದಯದಲ್ಲಿ ನಿನ್ನ ಕಾರ್ಯ ಉಂಟಾಗಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇನೆ ತಂದೆಯೇ, ಆಮೇನ್, ಆಮೇನ್.
ನಾವು ನೋಡ್ತೇವೆ, ಶತಾಧಿಪತಿಯಾದಂತಹ ಒಬ್ಬ ವ್ಯಕ್ತಿ ಬಂದು ಯೇಸುಸ್ವಾಮಿಯ ಬಳಿ ಹೇಳ್ತಾನೆ, ನಿನ್ನ ಒಂದು ಮಾತು ಸಾಕು ನನ್ನ ಆಳಿಗೆ ಗುಣವಾಗ್ಲಿಕ್ಕೆ. ಹಾಗಾದರೆ ದೇವರ ಮಾತು ನಮ್ಮನ್ನು ಗುಣಪಡಿಸುವಂಥದ್ದಾಗಿದೆ, ಸ್ಥಿರಪಡಿಸುವಂಥದ್ದಾಗಿದೆ, ನಮ್ಮನ್ನ ಆಶೀರ್ವಾದದೆಡೆಗೆ ನಡೆಸುವಂಥದ್ದಾಗಿದೆ, ನಮ್ಮನ್ನ ಪರಲೋಕದೆಡೆಗೆ ನಡೆಸುವಂಥದ್ದಾಗಿದೆ. ಅದಕ್ಕೆ ಯೇಸುಸ್ವಾಮಿ ವಾಕ್ಯದಲ್ಲಿ ಹೀಗೆ ಹೇಳಿದ್ದಾರೆ. ಮತ್ತಾಯನು ಬರೆದ ಸುವಾರ್ತೆ ನಾಲ್ಕನೇ ಅಧ್ಯಾಯ ನಾಲ್ಕನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಮನುಷ್ಯನು ರೊಟ್ಟಿ ತಿಂದ ಮಾತ್ರದಿಂದ ಬದುಕುವುದಿಲ್ಲ, ದೇವರ ಬಾಯಿಂದ ಹೊರಡುವ ಪ್ರತಿಯೊಂದು ಮಾತಿನಿಂದಲೂ ಬದುಕುವನು ಎಂದು ಬರೆದಿದೆ ಎಂದು ಹೇಳಿದನು. ಇಲ್ಲಿ ನಾವು ನೋಡುವಾಗ ದೇವರ ಬಾಯಿಂದ ಹೊರಡುವ ಮಾತುಗಳಿಂದಲೇ ನಾನು ನೀವು ಬದುಕುವವರಾಗಿದ್ದೇವೆ. ದೇವರ ಮಾತು ನಮ್ಮನ್ನು ಬದುಕಿಸುವಂಥದ್ದಾಗಿದೆ. ಆ ದೇವರ ಮಾತುಗಳು ಹೇಗೆ ನಮ್ಮ ಜೀವಿತದಲ್ಲಿ ಕಾರ್ಯ ಮಾಡ್ತದೆ, ಹೇಗೆಲ್ಲ ದೇವರು ನಮ್ಮ ಸಂಗಡ ಮಾತನಾಡಿ ನಮ್ಮ ಬಲಹೀನ ಅವಸ್ಥೆ ಆಗಿರ್ಬೋದು, ನಮ್ಮ ಪಾಪದ ಅವಸ್ಥೆ ಆಗಿರ್ಬೋದು, ಅಥವಾ ನಮ್ಮ ನೋವಿನ ಅವಸ್ಥೆ ಆಗಿರ್ಬೋದು, ಕೆಲವೊಮ್ಮೆ ಅದು ತುಂಬ ಭಾರವಾಗಿ ನಮ್ಮ ಹೃದಯವನ್ನು ಕಾಡ್ತಾ ಇರಬಹುದು. ಅಂತಹ ಎಲ್ಲ ಅವಸ್ಥೆಗಳಿಂದಲೂ ದೇವರು ನಮ್ಮನ್ನು ಬಿಡಿಸಿ ಹೇಗೆ ನಮ್ಮ ಸಂಗಡ ಮಾತನಾಡ್ತಾರೆ ಎಂದು ನಾವು ಮೂರು ವಿಧವಾಗಿ ನಾವಿವತ್ತು ಧ್ಯಾನಿಸಲಿದ್ದೇವೆ. ಮೊದಲನೇದಾಗಿ ನಾವು ನೋಡುವುದಾದರೆ ಯೆರೆಮೀಯನ ಪ್ರವಾದನೆಯ ಗ್ರಂಥದಲ್ಲಿ ನಾವು ನೋಡ್ತೇವೆ. ಮೊದಲು ನಾವು ತಿಳಿದುಕೊಳ್ಳಬೇಕಾದ ವಿಷಯ ಏನಂದ್ರೆ, ದೇವರು ನಮ್ಮ ಸಂಗಡ ಮಾತನಾಡುವಾಗ ನಾವು ಕೂಡ ಆತನ ಸಂಗಡ ಏನು ಮಾಡಬೇಕು, ಮಾತನಾಡಬೇಕು. ಅದೇ ದೇವರ ವಾಕ್ಯ ನಮಗೆ ತಿಳಿಸುವಂಥದ್ದಾಗಿದೆ. ನೀವು ನನ್ನಲ್ಲಿಯೂ ನನ್ನ ವಾಕ್ಯಗಳು ನಿಮ್ಮಲ್ಲಿ ಇರುವುದಾದರೆ ನೀವೇನನ್ನ ಬೇಡಿಕೊಂಡರೂ ನಿಮಗದು ದೊರೆಯುತ್ತದೆ ಎಂದು ಯೇಸು ಸ್ವಾಮಿ ಹೇಳುವುದನ್ನು ನೋಡ್ತೇವೆ. ನಾವು ಆತನಲ್ಲಿ ನೆಲೆಗೊಳ್ಳಬೇಕು, ಆತನ ವಾಕ್ಯ ನಮ್ಮಲ್ಲಿ ನೆಲೆಗೊಳ್ಳಬೇಕು. ನಾವು ಅನೇಕ ಸಮಯದಲ್ಲಿ ಎಷ್ಟೋ ಜನರು ಏನ್ ಮಾಡ್ತಾರೆ ಅಂದ್ರೆ ದೇವರ ಮಾತನ್ನ ಕೇಳಿಸಿಕೊಳ್ತಾರೆ, ಆದ್ರೆ ಅವರ ಬಲಹೀನತೆಗಳನ್ನ, ಅವರ ಕಷ್ಟಗಳನ್ನ, ಅವರ ವೇದನೆಗಳನ್ನ, ಅವರ ಒಂದು ಜೀವಿತದಲ್ಲಿ ಹಾದು ಹೋಗುವುದನ್ನ ದೇವರ ಬಳಿ ಹೇಳಿಕೊಳ್ಳುವುದಿಲ್ಲ. ಆದ್ರೆ ಇಲ್ಲಿ ನಾವು ನೋಡ್ತೇವೆ, ನಮ್ಮ ಜೀವಿತದಲ್ಲಿ ದೇವರು ಮಾತನಾಡುವಾಗ ನಮ್ಮ ಜೀವಿತವನ್ನ ದೇವರು ಬದಲಾಯಿಸಬೇಕು. ನಮ್ಮ ಬಲಹೀನ ಅವಸ್ಥೆಯಿಂದ, ನಮ್ಮ ಕಷ್ಟ ಅವಸ್ಥೆಯಿಂದ, ಅಥವಾ ನಮ್ಮ ಸೋತಂತ ಅವಸ್ಥೆಯಿಂದ ನಮಗೆ ಆಚೆ ಬರಬೇಕಂದ್ರೆ ನಾವು ಮೊದಲನೇದಾಗಿ ಏನ್ ಮಾಡ್ಬೇಕಂದ್ರೆ ದೇವರ ಬಳಿ ಹೇಳಿಕೊಳ್ಬೇಕು. ಪ್ರವಾದಿಯಾದ ಯೆರೆಮೀಯನು ಕೂಡ ಅದೇ ರೀತಿಯಾಗಿ ಹೇಳುವುದನ್ನು ನಾವು ನೋಡ್ತೇವೆ. ಯೆರೆಮೀಯನ ಪ್ರವಾದನೆಯ ಗ್ರಂಥ ಒಂದನೇ ಅಧ್ಯಾಯ ಒಂಬತ್ತನೇ ವಚನವನ್ನು ನಾವು ಓದಿಕೊಳ್ಳೋಣ. ಆಗ ಯೆಹೋವನು ಕೈ ಚಾಚಿ ನನ್ನ ಬಾಯನ್ನ ಮುಟ್ಟಿ, ಇಗೋ ನಿನ್ನ ಬಾಯಲ್ಲಿ ನನ್ನ ಮಾತುಗಳನ್ನು ಇಟ್ಟಿದ್ದೇನೆ. ದೇವರು ನಮ್ಮ ಸಂಗಡ ಹೇಗೆ ಮಾತನಾಡ್ತಾರೆ ಅಂದ್ರೆ, ನಮ್ಮನ್ನ ಮುಟ್ಟಿ ಆತನು ಮಾತನಾಡುವ ಆತನಾಗಿದ್ದಾನೆ. ಯಾವಾಗ ದೇವರು ನಮ್ಮನ್ನ ಮುಟ್ಟುತ್ತಾರೋ, ದೇವರ ಸ್ಪರ್ಶ ನಮ್ಮ ಜೀವಿತದಲ್ಲಿ ಉಂಟಾಗ್ತದೋ, ಅಲ್ಲಿಂದ ನಿಜವಾದ ಬದಲಾವಣೆಯನ್ನ ನಾವು ಕಾಣಲಿಕ್ಕೆ ಸಾಧ್ಯವಾಗ್ತದೆ. ನೀವೆಷ್ಟೋ ಜನರ ಜೀವಿತವನ್ನ ನೋಡಿರಬಹುದು, ದೇವರು ನನ್ನನ್ನ ಮುಟ್ಟಿದರು, ಅದಕ್ಕೆ ನನ್ನ ಜೀವಿತ ಬದಲಾಯಿತು. ಹಿಂದೆ ನಾನು ಬಹು ಘೋರವಾದ ಪಾಪಿಯಾಗಿದೆ, ಪಾಪದಲ್ಲಿ ಜೀವಿಸ್ತಾ ಇದ್ದೆ, ನಾನು ರೋಗದಲ್ಲಿದ್ದೆ, ವೇದನೆಯಲ್ಲಿದ್ದೆ, ಸಂಕಟದಲ್ಲಿದ್ದೆ, ದೇವರು ನನ್ನನ್ನ ಮುಟ್ಟಿದರು, ಅದಕ್ಕೆ ನಾನಿಂದು ಒಳ್ಳೆಯ ವ್ಯಕ್ತಿಯಾಗಿದ್ದೇನೆ, ಬದಲಾದ ವ್ಯಕ್ತಿಯಾಗಿದ್ದೇನೆ, ಇದು ನನ್ನ ನೂತನ ಜೀವಿತ, ಇದು ನನಗೆ ಹೊಸದಾಗಿ ದೇವರು ಕೊಟ್ಟಂತ ಜೀವಿತ ಎಂದು ಅನೇಕರು ಹೇಳುವುದನ್ನು ನಾವು ಕಾಣಲ್ಪಡ್ತೇವೆ. ಅದೇ ರೀತಿಯಾಗಿ ನನ್ನ ಜೀವಿತದಲ್ಲೂ ದೇವರ ಸ್ಪರ್ಶ ಉಂಟಾಗಿದ್ದಕ್ಕೆ ದೇವರ ಸೇವೆಯಲ್ಲಿಯೂ ಆತನಲ್ಲಿಯೂ ನೆಲೆಗೊಳ್ಳಲು ಸಾಧ್ಯವಾಯಿತು. ಹಾಗಾದರೆ ದೇವರು ಯಾರನ್ನೆಲ್ಲ ಮುಟ್ಟುತ್ತಾರೋ ಅವರನ್ನೆಲ್ಲರ ಜೀವಿತ ಏನಾಗ್ತದೆ? ಬದಲಾವಣೆ ಆಗ್ತದೆ. ದೇವರು ಮುಟ್ಟಿ ಇಲ್ಲಿ ಯೆರೆಮೀಯನ ಸಂಗಡ ಮಾತನಾಡುವುದು ಮಾತ್ರ ಅಲ್ಲ, ದೇವರ ಮಾತುಗಳನ್ನ ಅವನ ಬಾಯಲ್ಲಿಡುವುದನ್ನ ನೋಡ್ತೇವೆ. ಅವನ ಬಾಯನ್ನ ಮುಟ್ಟಿ ದೇವರು ಅವನಿಗೆ ದೇವರ ಮಾತುಗಳನ್ನ ಇಡುವುದನ್ನ ನಾವು ನೋಡಲ್ಪಡ್ತೇವೆ. ಆದ್ರೆ ಇಲ್ಲಿ ಮೇಲಿನ ವಚನದಲ್ಲಿ ನೋಡುವಾಗ ಯೆರೆಮೀಯನು ಏನ್ ಹೇಳ್ತಾ ಇದ್ದಾನೆ ಅಂದ್ರೆ, ಆರನೇ ವಚನದಲ್ಲಿ ಯೆರೆಮೀಯನು ಹೀಗೆ ತಿಳಿಯಪಡಿಸ್ತಾ ಇದ್ದಾನೆ, ಅದಕ್ಕೆ ನಾನು, ಅಯ್ಯೋ ಕರ್ತನಾದ ಯೆಹೋವನೇ, ನಾನು ಮಾತು ಬಲ್ಲವನಲ್ಲ, ಬಾಲಕನು ಎಂದು ಭಿನ್ನಯಿಸಿದೆನು. ಆಗ ಯೆಹೋವನು ನನಗೆ, ಬಾಲಕನೆನ್ನಬೇಡ, ಯಾರ ಬಳಿಗೆ ನಿನ್ನನ್ನು ಕಳಿಸುತ್ತೇನೋ ಅವರೆಲ್ಲರ ಬಳಿಗೆ ನೀನು ಹೋಗೇ ಹೋಗುವಿ, ನಾನು ಆಜ್ಞಾಪಿಸಿದ್ದನ್ನೆಲ್ಲ ನುಡಿ ನುಡಿಯಲೇ ನುಡಿಯುವಿ ಎಂದು ಇಲ್ಲಿ ದೇವರು ಅವನ ಸಂಗಡ ಮಾತನಾಡುವುದನ್ನು ನೋಡ್ತೇವೆ. ದೇವರು ಅವನಿಗೆ ಹೇಳುವಾಗ ಅವನು ತನ್ನ ಬಲಹೀನತೆಯನ್ನ ಇಲ್ಲಿ ಹೇಳಿಕೊಳ್ತಾ ಇದ್ದಾನೆ. ಏನೆಂದು? ನಾನು ಬಾಲಕನು, ನನಗೆ ಮಾತನಾಡಲಿಕ್ಕೆ ಬರೋದಿಲ್ಲ ಎಂದು ತಿಳಿಯಪಡಿಸ್ತಾ ಇದ್ದಾನೆ. ಆದ್ರೆ ದೇವರು ಹೇಳ್ತಾ ಇದ್ದಾರೆ, ನೀನು ಬಾಲಕನೆನ್ನ ಬೇಡ, ನಾನು ಎಲ್ಲಿಗೆ ಕಳಿಸ್ತೀನೋ ನೀನು ಅಲ್ಲಿಗೆ ಹೋಗಬೇಕು ಎಂದು ಹೇಳಿ ಅವನ ಬಾಯನ್ನ ಮುಟ್ಟಿ ಅವನ ಬಾಯಲ್ಲಿ ದೇವರ ಮಾತುಗಳನ್ನ ಇಡುವುದನ್ನ ನೋಡ್ತೇವೆ. ಯಾವಾಗ ದೇವರು ನಮ್ಮ ಜೀವಿತವನ್ನ ಮುಟ್ತಾರೋ ಆ ಜೀವಿತವನ್ನ ಮುಟ್ಟುವಾಗ ಆತನ ವಾಕ್ಯಗಳು ನಮ್ಮ ಬಾಯಲ್ಲಿ ಉಚ್ಚರಿಸಲಿಕ್ಕೆ ಸಹಾಯಕರವಾಗ್ತದೆ. ಯಾವಾಗ ದೇವರು ನಮ್ಮ ಕಣ್ಣುಗಳನ್ನ ಮುಟ್ಟಿ ನಮ್ಮ ಕಣ್ಣುಗಳು ಯಾವಾಗ ಆತನಿಂದ ತೆರೆಯಲ್ಪಡ್ತದೋ, ಆತನು ನಮ್ಮ ಕಣ್ಣುಗಳನ್ನ ಮುಟ್ಟುವಾಗ ನಾವು ಆತನ ವಾಕ್ಯಗಳನ್ನ ದೃಷ್ಟಿಸಬಹುದಾಗಿದೆ. ಆ ವಾಕ್ಯಗಳನ್ನ ನೋಡಿ ನಾವು ನಮ್ಮ ಕಾನಾನಿಗೆ ಸಾದೃಶ್ಯವಾಗಿರುವಂಥ ಆ ಪರಲೋಕಕ್ಕೆ ನಾವು ಪ್ರಯಾಣಿಸಲು ಸಾಧ್ಯವಾಗ್ತದೆ. ನಮ್ಮ ಕಣ್ಣುಗಳು ಎಂದು ಬೇರೆ ಕಡೆ ನೋಡುವಾಗಲೇ ನಮ್ಮ ಗುರಿಗಳು ವ್ಯತ್ಯಾಸವಾಗ್ತದೆ. ಆದರೆ ನಮ್ಮ ಕಣ್ಣುಗಳು ಯಾವಾಗ ದೇವರ ವಾಕ್ಯವನ್ನ ದೃಷ್ಟಿಸ್ತದೋ ಆಗ ನಾವು ಗುರಿಯನ್ನ ಬದಲಾಯಿಸಲಿಕ್ಕೆ ಸಾಧ್ಯ ಇಲ್ಲ. ಒಬ್ಬನು ತನ್ನ ಗುರಿಯನ್ನ ಸ್ಪಷ್ಟವಾಗಿ ಹೊಡಿಬೇಕಂದ್ರೆ ಅವನ ಕಣ್ಣುಗಳು ಅದರ ಮೇಲೆ ಗಮನ ಇಡಬೇಕು, ಅದನ್ನ ಗಮನಿಸಬೇಕು. ಅವನ ಕಣ್ಣುಗಳು ತುಂಬಾ ಶಾರ್ಪ್ ಆಗಿರಬೇಕು. ಇವತ್ತು ನಮ್ಮ ಕಣ್ಣುಗಳು ದೇವರ ವಾಕ್ಯವನ್ನ ಗಮನಿಸಬೇಕಂದ್ರೆ ದೇವರ ಕರಗಳು ನಮ್ಮನ್ನ ಮುಟ್ಟಬೇಕು. ದೇವರ ಕರಗಳು ನಮ್ಮನ್ನ ಮುಟ್ಟುವಾಗಲೇ ಅನೇಕ ವಿಷಯಗಳಲ್ಲಿ ನಮಗೆ ಜ್ಞಾನೋದಯವಾಗುವಂಥದ್ದು. ಅನೇಕರ ಕಣ್ಣುಗಳು ಕಟ್ಟಲ್ಪಟ್ಟಿರ್ತದೆ, ಪಾಪದ ವಿಷಯಗಳಲ್ಲಿ ಕಟ್ಟಲ್ಪಟ್ಟಿರ್ತದೆ, ವೇದನೆಯ ವಿಷಯಗಳಲ್ಲಿ ಕಟ್ಟಲ್ಪಟ್ಟಿರ್ತದೆ, ಶಾಪಗಳ ವಿಷಯದಲ್ಲಿ, ರೋಗದ ವಿಷಯಗಳಲ್ಲಿ ಕಟ್ಟಲ್ಪಟ್ಟಂತ ಕಣ್ಣುಗಳು ದೇವರು ಈ ಸಮಯದಲ್ಲಿ ಮುಟ್ಟುವುದಾದರೆ ಆ ತೆರೆಯಲ್ಪಟ್ಟ ಕಣ್ಣು ದೇವರ ವಾಕ್ಯವೆಂಬ ಆ ದೀಪವನ್ನ ನೋಡಿ ತಮ್ಮ ಜೀವಿತದಲ್ಲಿ ಪ್ರಯಾಣಿಸಲಿಕ್ಕೆ ಅದು ಸಹಕಾರಿಯಾಗ್ತದೆ. ಯಾವಾಗ ದೇವರು ಕಿವಿಗಳನ್ನ ಮುಟ್ಟುವಾಗ ನಾವು ಆತನ ವಾಕ್ಯವನ್ನ ಕೇಳಲಿಕ್ಕೆ ಸಹಾಯಕರವಾಗ್ತದೆ. ದೇವರು ನಮ್ಮ ಬಾಯನ್ನು ಮುಟ್ಟುವಾಗ ನಾವು ಆತನ ವಾಕ್ಯವನ್ನ ಕೇಳುವುದು ಮಾತ್ರ ಅಲ್ಲ, ಆತನ ವಾಕ್ಯವನ್ನ ನಾವು ಉಚ್ಚರಿಸುವವರು, ಬೋಧಿಸುವವರು ಕೂಡ ಆಗ್ಲಿಕ್ಕೆ ಸಾಧ್ಯವಾಗ್ತದೆ. ಅದಕ್ಕೆ ಯೆಶಾಯನ ಪ್ರವಾದನೆ ಗ್ರಂಥ ಆರನೇ ಅಧ್ಯಾಯ ಆರನೇ ವಚನದಲ್ಲಿ ನೋಡ್ತೇವೆ, ನಾನು ಹೊಲಸು ತುಟಿಯವನು ಎಂದು ಯೆಶಾಯನಲ್ಲಿ ಹೇಳ್ತಾನೆ. ಹೊಲಸು ತುಟಿಯವನು ಎಂದು ತನ್ನನ್ನ ತಾನು ಅಲ್ಲಿ ತನ್ನ ಪಾಪವನ್ನ, ತನ್ನ ಜೀವಿತದಲ್ಲಿರುವ ಆ ಬಲಹೀನತೆಯನ್ನು ಒಪ್ಪಿಕೊಳ್ತಾ ಇದ್ದಾನೆ. ದೇವರು ನಮ್ಮ ಜೀವಿತವನ್ನ ಮುಟ್ಟಿ ಬದಲಾಯಿಸಬೇಕಾದ್ರೆ ಮೊದಲು ನಾವು ಮಾಡಬೇಕಾಗಿರುವಂತಹ ಕೆಲಸವೇನೆಂದ್ರೆ ನಮ್ಮ ಬಲಹೀನ ಅವಸ್ಥೆಯನ್ನ, ನಮ್ಮ ಪರಿಸ್ಥಿತಿಯನ್ನ ದೇವರ ಬಳಿಯಲ್ಲಿ ನಾವು ಹೇಳಬೇಕು. ಆತನಿಗೆಲ್ಲ ಗೊತ್ತಿದೆ, ನಮ್ಮ ಪರಿಸ್ಥಿತಿ ಎಲ್ಲ ಗೊತ್ತಿದೆ. ಆದ್ರೆ ಯಾರು ದೋಷವನ್ನ ಮುಚ್ಚಿಕೊಳ್ಳದೆ, ಯಾರು ದೇವರ ಸಂಗಡ ದೋಷವನ್ನು ಒಪ್ಪಿಕೊಳ್ತಾರೋ ಅಂಥವನ ಜೀವಿತದಲ್ಲಿ ಶುಭವನ್ನ ಕಾಣ್ಲಿಕ್ಕೆ ಸಾಧ್ಯವಾಗ್ತದೆ. ಯೆರೆಮೀಯನ ಜೀವಿತದಲ್ಲಿ ಒಂದು ವಿಧವಾದ ಬಲಹೀನತೆ ಏನಂದ್ರೆ, ನಾನಿನ್ನು ಬಾಲಕನು, ನನಗೆ ಮಾತನಾಡ್ಲಿಕ್ಕೆ ಬರೋದಿಲ್ಲ ಎಂದು ತನ್ನ ಸ್ಥಿತಿಯನ್ನ, ಪರಿಸ್ಥಿತಿಯನ್ನ, ತನ್ನ ಕಷ್ಟದ ಪರಿಸ್ಥಿತಿಯನ್ನ ದೇವರ ಬಳಿ ಹೇಳಿಕೊಳ್ತಾ ಇದ್ದಾನೆ. ಆ ಸಮಯದಲ್ಲಿ ದೇವರು ಅವನ ಬಾಯನ್ನ ಮುಟ್ಟಿ ಅವನಿಗೆ ಏನ್ ಮಾಡ್ತಾ ಇದ್ದಾರೆ, ಬ ಆತನ ವಾಕ್ಯಗಳನ್ನ ಅವನ ಬಾಯಲ್ಲಿ ಇಡುವುದನ್ನ ನೋಡ್ತೇವೆ. ಆದ್ರೆ ಇಲ್ಲಿ ಯೆಶಾಯನ ಜೀವಿತದಲ್ಲಿ ನೋಡುವಾಗ ಅವನು ಹೊಲಸು ತುಟಿಯವನಾಗಿದ್ದೇನೆ ಎಂದು ಹೇಳುವಾಗ ಒಬ್ಬ ದೇವದೂತನು ಬಂದು ಅವನ ಬಾಯಿಯನ್ನ ಶುದ್ಧಿಪಡಿಸುವುದನ್ನ, ಕೆಂಡದಿಂದ ಶುದ್ಧಿಪಡಿಸುವುದನ್ನ ನಾವು ನೋಡ್ತೇವೆ. ದೇವರ ವಾಕ್ಯವು ಬೆಂಕಿಗೆ ಸಾದೃಶ್ಯವಾಗಿದೆ. ಎಲ್ಲೆಲ್ಲಿ ಬೆಂಕಿ ಬರ್ತದೋ ಅಲ್ಲೆಲ್ಲ ಶುದ್ಧೀಕರಣ ಉಂಟಾಗ್ತದೆ. ಅದೇ ರೀತಿಯಾಗಿ ನಮ್ಮ ಜೀವಿತದಲ್ಲೂ ಶುದ್ಧೀಕರಣ ಉಂಟಾಗ್ಲಿಕ್ಕೆ ದೇವರ ವಾಕ್ಯವೆಂಬ ಬೆಂಕಿಯು ನಮ್ಮ ಜೀವಿತದಲ್ಲಿ ಅತ್ಯವಶ್ಯವಾಗಿದೆ. ಆದರೆ ಯೆರೆಮೀಯನ ಪ್ರವಾದನೆ ಗ್ರಂಥ ಒಂದನೇ ಅಧ್ಯಾಯ ಹತ್ತನೇ ವಚನದಲ್ಲಿ ನಾವು ಮತ್ತೆ ಕಾಣಲ್ಪಡ್ತೇವೆ, ಕಿತ್ತು ಹಾಕುವುದು, ಕೆಡವುವುದು, ನಾಶಪಡಿಸುವುದು, ಹಾಳು ಮಾಡುವುದು, ಕಟ್ಟುವುದು, ನೆಡುವುದು, ಈ ಕಾರ್ಯಗಳನ್ನು ಮಾಡುವುದಕ್ಕೋಸ್ಕರ ಜನಾಂಗಗಳ ಮೇಲೆಯೂ ರಾಜ್ಯಗಳ ಮೇಲೆಯೂ ನಿನ್ನನ್ನು ಈ ದಿನ ನೇಮಿಸಿದ್ದೇನೆ ಅಂದನು. ದೇವರು ನಮ್ಮನ್ನ ಮುಟ್ಟಿ ಆತನ ವಚನವನ್ನ ಬಾಯಲ್ಲಿ ಇಡುವಾಗ ಯಾವೆಲ್ಲ ಕಾರ್ಯಗಳು ನಮ್ಮ ಜೀವಿತದಲ್ಲಿ ಉಂಟಾಗ್ತವೆ ಅಂದ್ರೆ, ಇಲ್ಲಿ ಯೆರೆಮೀಯನನ್ನ ಯಾಕೆ ದೇವರು ಬಲಪಡಿಸಿ ಅವನನ್ನ ಮುಟ್ಟಿ ಅವನ ಬಾಯಲ್ಲಿ ವಾಕ್ಯ ಇಡ್ತಾ ಇದ್ದಾರೆ ಅಂದ್ರೆ, ಕಟ್ಟಲ್ಪಡಲು, ಕಿತ್ತು ಹಾಕಲು, ಯಾವೆಲ್ಲ ಬೇಡವಾಗಿರುವುದನ್ನೆಲ್ಲ ಕಿತ್ತು ಹಾಕೋದಿಕ್ಕೆ, ಶುದ್ಧವಾಗಿರುವುದನ್ನೆಲ್ಲ ನಾಶಪಡಿಸಲು, ಹಾಳು ಮಾಡುವುದಕ್ಕೂ ಮತ್ತು ಕಟ್ಟುವುದಕ್ಕೂ ನೆಡುವುದಕ್ಕೂ ನಾನು ನಿನ್ನನ್ನು ನೇಮಿಸಿದ್ದೇನೆ ಎಂದು ದೇವರ ವಾಕ್ಯ ತಿಳಿಯಪಡಿಸ್ತಾ ಇದೆ. ಹಾಗಾದರೆ ದೇವರು ನಮ್ಮ ಜೀವಿತದಲ್ಲಿ ಹೇಗೆ ಮಾತನಾಡ್ತಾರೆ ಅಂದ್ರೆ, ಆತನು ನಮ್ಮನ್ನ ಮುಟ್ಟಿ ಮಾತನಾಡುವ ಆತನಾಗಿದ್ದಾನೆ. ಆತನು ಒಂದು ಸ್ಪರ್ಶ, ಆತನು ನಮ್ಮನ್ನ ಮುಟ್ಟುವಾಗ ನಮ್ಮ ಪರಿಸ್ಥಿತಿ ಏನೇ ಆಗಿರ್ಬೋದು, ಇವತ್ತು ಅನೇಕ ವೇದನೆಗಳಲ್ಲಿ, ನೋವುಗಳಲ್ಲಿ, ಸಂಕಟಗಳಲ್ಲಿ ಮುರಿದ ಮನಸ್ಸುಳ್ಳವರಾಗಿ ಅಥವಾ ಪಾಪದ ಬಂಧನಗಳಲ್ಲಿ, ಈ ಪಾಪದಿಂದ ನನಗೆ ಹೊರಗೆ ಬರಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಅನೇಕ ದಿವಸಗಳಿಂದ ನಾನು ಇದಕ್ಕೆ ಗುಲಾಮನಾಗಿ ಹೋಗಿದ್ದೇನೆ, ಅನೇಕ ದಿವಸದಿಂದ ಈ ಪಾಪಗಳಲ್ಲಿ ನಾನು ಅಡಿಕ್ಟ್ ಆಗಿದ್ದೇನೆ, ಇದರಿಂದ ಯಾರು ಬಿಡಿಸ್ತಾರೆ ಎಂದು ನೀವು ಕಣ್ಣೀರಲ್ಲಿರುವುದಾದರೆ ಕರ್ತನಾದ ಯೇಸು ಕ್ರಿಸ್ತನಿಗೆ ಸಾಧ್ಯ ಉಂಟು. ಪ್ರೀತಿಯ ಸಹೋದರ ಸಹೋದರಿಯರೇ, ಅದು ಕೆಟ್ಟ ಸಂಬಂಧವಾಗಿರ್ಬೋದು ಅಥವಾ ಕೆಟ್ಟ ಕಾರ್ಯಗಳಾಗಿರ್ಬೋದು, ಮೊಬೈಲ್ನ ಮೂಲಕವಾಗಿ ನೋಡುತ್ತಾ ಇರುವಂಥ ಕಾರ್ಯಗಳಾಗಿರ್ಬೋದು, ಇವುಗಳಿಂದ ನೀವು ಬಿಡುಗಡೆ ಆಗಬೇಕಂದ್ರೆ ಈ ಸಮಯದಲ್ಲಿ ಮೊಣಕಾಲೂರಿ ಯೆರೆಮೀಯನನ್ನ ಮುಟ್ಟಿದ ಹಾಗೆ, ಯೆಶಾಯನನ್ನ ಶುದ್ಧೀಪಡಿಸಿದ ರೀತಿ, ಯೆಶಾಯನ ನಾಲಿಗೆಯನ್ನ ಶುದ್ಧೀಪಡಿಸಿದ ರೀತಿ ನನ್ನ ಜೀವಿತವನ್ನ ಶುದ್ಧೀಪಡಿಸು ಎಂದು ನೀವು ಕೇಳುವುದಾದ್ರೆ ಅದೇ ಯೆಶಾಯನನ್ನ ಶುದ್ಧೀಪಡಿಸಿದ ದೇವರು ನಿಮ್ಮನ್ನ ಮುಟ್ಟಿ ಶುದ್ಧೀಪಡಿಸುವಾತನಾಗಿದ್ದಾನೆ. ನಿಮ್ಮ ಜೀವಿತವನ್ನ ಮುಟ್ಟಿ ಬದಲಾಯಿಸುವಾತನಾಗಿದ್ದಾನೆ. ಯಾರೆಲ್ಲರ ಜೀವಿತದಲ್ಲಿ ಯೇಸುವಿನ ಸ್ಪರ್ಶವು ಉಂಟಾಗ್ತದೋ, ಯೇಸು ಯಾರನ್ನೆಲ್ಲ ಮುಟ್ಟುತ್ತಾರೋ ಅವರೆಲ್ಲರ ಜೀವಿತ ಏನಾಗ್ತದೆ ಅಂದ್ರೆ ಬದಲಾವಣೆ ಉಂಟಾಗ್ತದೆ. ಅವರ ಜೀವಿತವು ವ್ಯತ್ಯಾಸಕರವಾಗಿರ್ತದೆ, ಅವರ ಜೀವಿತ ಆಶೀರ್ವಾದಕರವಾಗಿರುತ್ತೆ. ಇನ್ನೊಬ್ಬರಿಗೂ ಅವರು ಆಶೀರ್ವಾದಕರವಾಗಿರ್ಲಿಕ್ಕೆ ಸಹಾಯಕವಾಗ್ತದೆ. ಸಹೋದರ ಸಹೋದರಿಯರೇ, ನಿಮ್ಮ ಜೀವಿತದಲ್ಲಿ ಯಾವ ವಿಷಯದಲ್ಲಿ ಅನೇಕ ದಿವಸದಿಂದ ನೀವು ರೋಗದ ಮಂಚದಲ್ಲಿ ಮಲಗಿರಬಹುದು, ಆತ್ಮಿಕ ವಿಷಯಗಳಲ್ಲಿ ಸೋತು ಹೋಗಿರ್ಬೋದು, ಪ್ರಾರ್ಥನೆಯಲ್ಲಿ ಸೋತು ಹೋಗಿರ್ಬೋದು, ವಾಕ್ಯಗಳನ್ನ ನಿಮಗೆ ಪ್ರತಿದಿನ ಧ್ಯಾನ ಮಾಡಲು ಸಾಧ್ಯವಾಗದೆ ನಂಬಿಕೆಯಲ್ಲಿ ಬಿದ್ದು ಹೋಗಿರ್ಬೋದು, ಅಲ್ಪ ವಿಶ್ವಾಸಗಳಲ್ಲಿ ಅಪನಂಬಿಕೆಗಳಲ್ಲಿ ನೀವು ಹಾದು ಹೋಗ್ತಾ ಇರ್ಬೋದು, ವೇದನೆಯಾದಂತಹ ಒಂದು ಹಾದಿಯಲ್ಲಿ ನೀವು ನಡೆದುಕೊಂಡು ಹೋಗ್ತಾ ಇರ್ಬೋದು. ಆದರೆ ದೇವರನ್ನ ಪ್ರಾರ್ಥಿಸಿರಿ. ದೇವರ ಬಳಿಯಲ್ಲಿ ಯೆರೆಮೀಯನು ಯೆಶಾಯನು ಹೇಳಿಕೊಂಡ ರೀತಿಯಲ್ಲಿ ನಿಮ್ಮ ಪರಿಸ್ಥಿತಿಗಳನ್ನು ಹೇಳುವುದಾದ್ರೆ ಆತನು ನಿಮ್ಮನ್ನ ಮುಟ್ಟಿ ಮಾತನಾಡಿ ನಿಮ್ಮನ್ನ ಬಲಪಡಿಸಿ ನಿಮ್ಮ ಜೀವಿತವನ್ನ ಬದಲಾಯಿಸುವ ಆತನಾಗಿದ್ದಾನೆ. ಮತ್ತೆ ಎರಡನೇದಾಗಿ ನೋಡುವುದಾದ್ರೆ, ಮತ್ತೆ ದೇವರು ಹೇಗೆ ನಮ್ಮ ಜೀವಿತದಲ್ಲಿ ಮಾತನಾಡುವವರಾಗಿದ್ದಾರೆ ಅಂದ್ರೆ, ಅವರ ಕರಗಳು ನಮ್ಮ ಮೇಲಿಟ್ಟು ನಮ್ಮ ಸಂಗಡ ಮಾತನಾಡುವ ಆತನಾಗಿದ್ದಾನೆ. ಮೊದಲನೇದಾಗಿ ನೋಡಿದ್ವಿ, ಮುಟ್ಟಿ ಮಾತನಾಡಿದನು. ಎರಡನೇದಾಗಿ ಆತನ ಕರಗಳು ನಮ್ಮ ತಲೆಯ ಮೇಲಿಟ್ಟು ಆತನು ಮಾತನಾಡುವ ಆತನಾಗಿದ್ದಾನೆ. ಯೆಶಾಯನು ಬರೆದ ಪ್ರವಾದನೆಯ ಗ್ರಂಥ ಐವತ್ತೊಂದನೇ ಅಧ್ಯಾಯ ಹದಿನಾರನೇ ವಚನ ಓದಿಕೊಳ್ಳೋಣ. ಆಕಾಶವನ್ನು ನಿಲ್ಲಿಸಬೇಕೆಂತಲೂ ಭೂಲೋಕವನ್ನು ಸ್ಥಾಪಿಸಬೇಕೆಂತಲೂ ಚೀಯೋನಿಗೆ ನೀನು ನನ್ನ ಜನವೆಂದು ಹೇಳಬೇಕೆಂತಲೂ ನಿನ್ನ ಬಾಯಲ್ಲಿ ನನ್ನ ಮಾತುಗಳನ್ನು ಇಟ್ಟು ನನ್ನ ಕೈಯ ನೆರಳಿನಲ್ಲಿ ನಿನ್ನನ್ನು ಹುದುಗಿಸಿದ್ದೇನೆ. ದೇವರು ಎರಡನೇದಾಗಿ ನಮ್ಮನ್ನ ಹೇಗೆ ನಮ್ಮ ಸಂಗಡ ಮಾತನಾಡುವ ಆತನಾಗಿದ್ದಾನೆ ಅಂದರೆ ತನ್ನ ಕೈಯ ನೆರಳಿನಲ್ಲಿ ಒದಗಿಸಿಟ್ಟು ನಮ್ಮ ಸಂಗಡ ಮಾತನಾಡುವ ಆತನಾಗಿದ್ದಾನೆ. ಕೈಯ ನೆರಳು ನಮಗೆ ಏನನ್ನ ಸೂಚಿಸುವಂಥದ್ದಾಗಿದೆ ಅಂದರೆ ಆತನ ಸಂರಕ್ಷಣೆಯನ್ನು ಸೂಚಿಸುವಂಥದ್ದಾಗಿದೆ. ನಮ್ಮ ಜೀವಿತದಲ್ಲಿ ಆತನ ಸಂರಕ್ಷಣೆಯನ್ನು ಸೂಚಿಸುವಂಥದ್ದೇ ಕೈಯ ನೆರಳಲ್ಲಿ ಒದಗಿಸುವಂಥದ್ದಾಗಿದೆ. ನಮ್ಮ ಜೀವಿತದಲ್ಲಿ ದೇವರ ಉದ್ದೇಶ, ದೇವರು ಮಾಡಿದ ವಾಗ್ದಾನ ನೆರವೇರಲು ದೇವರು ನಮ್ಮ ಸಂಗಡ ಯಾವಾಗಲೂ ಆತನು ಸಂರಕ್ಷಣೆ ಕೊಡುವ ಆತನಾಗಿದ್ದಾನೆ. ಉದಾಹರಣೆಯಾಗಿ ನೋಡುವುದಾದರೆ, ದಾವೀದನ ಜೀವಿತದಲ್ಲಿ ಆತನು ಅಭಿಷೇಕಿಸಿದ ನಂತರ ಅವನು ಯಾವುದೆಲ್ಲ ಕಾರ್ಯಗಳು ಮಾಡಲು ಹೋದಾಗಿಯೋ ಅವನಿಗೆ ಅನೇಕ ಅಪಾಯಗಳು ಬಂತು. ಆ ಅಪಾಯಗಳಲ್ಲಿ ಯಾವುದು ಕೂಡ ಅವನನ್ನ ಮುಟ್ಟದಂತೆ ದೇವರ ಕೈಯ ನೆರಳುಗಳು, ದೇವರ ಶ್ಯಾಡೋ, ನಾವೇನ ನೆರಳನ್ನ ಶ್ಯಾಡೋ ಅಂತ ಕರಿತೀವೋ ಆ ಶ್ಯಾಡೋ ಅವನನ್ನ ಕವರ್ ಮಾಡಿಟ್ಟುಕೊಂಡಿತ್ತು, ಅಂದ್ರೆ ಸಂರಕ್ಷಿಸಲ್ಪಟ್ಟಿತ್ತು. ಅವನ ಅಭಿಷೇಕ ಮಾಡಿದ ನಂತರ ಅವನು ಏನೆಲ್ಲ ಕಾರ್ಯಗಳು ಮಾಡಿದ್ರು ಕೂಡ ಅವನು ಕಾಡಿಗೆ ಹೋಗುವಾಗ ಯಾವ ಕರಡಿಗಳು ಅವನನ್ನ ಸಾಯಿಸ್ಲಿಕ್ಕೆ ಸಾಧ್ಯವಾಗಲಿಲ್ಲ, ಯಾವ ದುಷ್ಟ ಮೃಗಗಳು ಕೂಡ ಅವನನ್ನ ಮುಟ್ಲಿಕ್ಕೆ ಸಾಧ್ಯವಾಗಿಲ್ಲ. ಯಾಕೆಂದ್ರೆ ದೇವರು ಅವನಿಗೆ ಸಂರಕ್ಷಕನಾಗಿದ್ದನು. ದೇವರ ಕೈಯಿನ ನೆರಳಿನಲ್ಲಿ ಅವನ ಜೀವಿತ ಇರುವುದನ್ನು ನೋಡ್ತೇವೆ. ಅಷ್ಟು ಮಾತ್ರ ಅಲ್ಲ, ಸೌಲನ ಒಂದು ಕತ್ತಿ ಆಗಿರ್ಬೋದು, ತನ್ನ ಮನೆಯಲ್ಲಾಗಿರ್ಬೋದು, ಆತನು ತನ್ನ ಜೀವಿತದಲ್ಲಿ ಅನೇಕ ವಿಧವಾದಂತಹ ಸಮಸ್ಯೆಗಳನ್ನ ಹಾಗೂ ಯುದ್ಧಗಳನ್ನ ನೋಡ್ತಾನೆ. ಆದರೆ ಯಾವುದು ಕೂಡ ಅವನ ಜೀವಿತವನ್ನು ನಷ್ಟಪಡಿಸಲಾಗಲಿ ಅಥವಾ ಅವನ ಪ್ರಾಣವನ್ನ ಹತ್ಯೆ ಮಾಡುವಂತಹ ಕಾರ್ಯಗಳಾಗಲಿ ನಡೆಯಲು ದೇವರು ಬಿಡಲಿಲ್ಲ. ಯಾಕೆಂದ್ರೆ ಅಭಿಷೇಕಿಸಿದವನ ಮೇಲೆ, ದೇವರ ಉದ್ದೇಶವು ನೆರವೇರುವವರ ಮೇಲೆ ಎಂದಿಗೂ ದೇವರು ಸಂರಕ್ಷಕನಾಗಿ ಯಾವಾಗಲೂ ಇರುವಾತನಾಗಿದ್ದಾನೆ. ಇದು ನೀವು ಕರ್ತನಿಂದ ಆರಿಸಲ್ಪಟ್ಟವರಾಗಿದ್ದೀರಾ. ನಿಮ್ಮ ವಿರುದ್ಧವಾಗಿ ಏಳುವಂಥ ಯಾವ ಆಯುಧಗಳಾಗಿರ್ಬೋದು, ಸಮಸ್ಯೆ ಆಗಿರ್ಬೋದು, ಅಥವಾ ಯಾವ ದುಷ್ಟನ ಕಾರ್ಯಗಳಾಗಿರ್ಬೋದು, ಯಾವುದು ಕೂಡ ನಿಮ್ಮನ್ನ ಮುಳುಗಿಸಲು ಸಾಧ್ಯವಿಲ್ಲ. ಯಾಕೆಂದ್ರೆ ನಮ್ಮ ರಕ್ಷಕನು ನಮ್ಮ ದೇವರಾಗಿದ್ದಾನೆ, ನಮ್ಮನ್ನ ಸಂರಕ್ಷಿಸುವ ಆತನಾಗಿದ್ದಾನೆ. He is our protector. ನಮ್ಮನ್ನ ಪ್ರೊಟೆಕ್ಟ್ ಮಾಡುವಂಥ, ನಮ್ಮನ್ನ ರಕ್ಷಿಸುವಂತಹ, ನಮಗೆ ಬರುವ ಕೇಡು, ಆಪತ್ತು, ಅನಾರೋಗ್ಯ ಎಲ್ಲದರಿಂದಲೂ ಬಿಡಿಸಿ ರಕ್ಷಿಸುವಂಥ ದೇವರಾಗಿದ್ದಾನೆ. ಆತನ ಕೈಯ ನೆರಳಿನಲ್ಲಿ ನಮ್ಮ ಜೀವಿತ ಇದೆ. ಆದರೆ ಮುಖ್ಯವಾಗಿ ನಾವು ಒಂದು ವಿಷಯವನ್ನ ತಿಳಿದುಕೊಳ್ಳಬೇಕೇನೆಂದ್ರೆ, ದೇವರ ಕೈಯ ನೆರಳಲ್ಲಿ ನಮ್ಮ ಜೀವಿತ ಇರಬೇಕಂದ್ರೆ ನಾವು ಮಾಡಬೇಕಾದ ಕೆಲಸ ಏನಂದ್ರೆ, ನಮ್ಮ ಎಲ್ಲ ಮಾರ್ಗದಲ್ಲೂ ಕೂಡ ಆತನಿಗೆ ವಿಧೇಯತೆಯನ್ನು ತೋರಿಸುವಂಥದ್ದು, ಆತನಿಗೆ ಸರೆಂಡರ್ ಆಗುವಂಥದ್ದು. ಆತನಿಗೆ ನಾವು ನಮ್ಮ ಚಿತ್ತ ಅಲ್ಲ, ನಮ್ಮ ಇಷ್ಟ ಅಲ್ಲ, ನಮ್ಮ ಉದ್ದೇಶವಲ್ಲ, ನಮ್ಮ ಜ್ಞಾನ ಅಲ್ಲ, ನಮ್ಮ ಎಲ್ಲ ಆದಿಯಲ್ಲೂ ನಾವು ಹೋಗುವ ಎಲ್ಲ ಕೆಲಸ ಕಾರ್ಯಗಳಲ್ಲೂ ದೇವರಿಗೆ ಒಪ್ಪಿಸಿಕೊಡಬೇಕು. ದೇವರಿಗೆ ಇಷ್ಟವಾಗಿರುವಂಥ ಕಾರ್ಯಗಳನ್ನು ಮಾತ್ರ ನಾವು ಮಾಡಬೇಕು. ಅನೇಕ ಸಮಯದಲ್ಲಿ ನಾವೇನು ಮಾಡ್ತೇವೆ, ದೇವರೇ ನಮಗೆ ಸಂರಕ್ಷಣೆ ಇಲ್ಲ, ನಾವು ಸಂರಕ್ಷಣೆಯಿಂದ ತಪ್ಪಿಸಿಕೊಂಡು ಓಡ್ತಾ ಇರ್ತೇವೆ. ಕೆಲವೊಮ್ಮೆ ನಮ್ಮ ಜ್ಞಾನವನ್ನು ಆಧರಿಸಿ ಅಥವಾ ಮನುಷ್ಯನನ್ನು ನಂಬಿಯೋ ದೇವರ ಚಿತ್ತ ಇಲ್ಲ ಅಂತ ಕೆಲವೊಂದು ವಿಷಯಗಳು ನಮಗೆ ಗೊತ್ತಿದ್ರೂ ಮನುಷ್ಯನನ್ನು ನಂಬಿ ದೇವರ ಕೈಯ ನೆರಳಿನಿಂದ ತಪ್ಪಿಸಿಕೊಂಡು ಓಡುವಂಥ ಕಾರ್ಯಗಳನ್ನು ಎಷ್ಟೋ ಜನರು ಮಾಡಿ ಇಂದು ಜೀವಿತದಲ್ಲಿ ಕಷ್ಟಗಳನ್ನು ಪಡ್ತಾ ಇದ್ದಾರೆ. ಅನೇಕರು ಜೀವಿತವನ್ನೇ ಕಳೆದುಕೊಂಡಿದ್ದಾರೆ. ಆದರೆ ನಾವು ನಮಗೆ ಸಂರಕ್ಷಣೆ ಉಂಟಾಗಬೇಕಂದ್ರೆ ದಾವೀದನು ತನ್ನ ಜೀವಿತದಲ್ಲಿ ಏನೇ ಮಾಡಿದ್ರು, ನೀವು ವಾಕ್ಯವನ್ನು ಓದಿ ನೋಡಿರಿ, ಏನೇ ಮಾಡಿದ್ರು, ಚಿಕ್ಕ ವಿಷಯವಾಗಲಿ ದೊಡ್ಡ ವಿಷಯವಾಗಲಿ, ಎಲ್ಲ ವಿಷಯದಲ್ಲೂ ದೇವರನ್ನ ಆತನು ಆತುಕೊಂಡಿದ್ದನು, ದೇವರನ್ನೇ ಕೇಳ್ತಾ ಇದ್ದನು. ಅದಕ್ಕೆ ಆತನು ಯಾವಾಗಲೂ ಆ ಸಂರಕ್ಷಣೆಯಲ್ಲಿ, ಆ ಕೈಯ ನೆರಳಿನಲ್ಲಿ ಇದ್ದು ಸಂರಕ್ಷಣೆ ಪಡ್ಕೊಂಡಿದ್ದ ಕಾರಣ ಏನಂದ್ರೆ, ತನ್ನ ಎಲ್ಲ ಆ ವಾದಿಗಳನ್ನ, ತನ್ನೆಲ್ಲ ಮಾರ್ಗಗಳನ್ನ ಕರ್ತನಿಗೆ ಒಪ್ಪಿಸಿಕೊಟ್ಟಂತಹ ಮನುಷ್ಯನು ದಾವೀದನಾಗಿದ್ದನು. ನಿಮ್ಮ ಇಕ್ಕಟ್ಟಾದ ಪರಿಸ್ಥಿತಿಯನ್ನ, ನಿಮ್ಮ ನೋವನ್ನ ದೇವರಿಗೆ ಒಪ್ಪಿಸಿಕೊಡಿರಿ, ನಿಮ್ಮ ವೇದನೆಯನ್ನ ದೇವರಿಗೆ ಒಪ್ಪಿಸಿಕೊಡಿರಿ. ನೋಡಿ, ಯಾಕೋಬನು ತಪ್ಪಿಸಿಕೊಂಡು ಓಡ್ತಾ ಇದ್ದ. ತನ್ನ ದೇವರು ಆಲ್ರೆಡಿ ಗರ್ಭದಲ್ಲಿಯೇ ಯಾಕೋಬನನ್ನು ಆರಿಸಿಕೊಂಡಿದ್ದರು. ಯಾಕೋಬನಿಗೆ ಆಶೀರ್ವಾದವನ್ನ ಅವನಿಗೇ ಕೊಡಬೇಕೆಂದೇ ದೇವರು ಮೊದಲೇ ತೀರ್ಮಾನಿಸಿದರು. ಆದರೆ ಇವನು ಎಲ್ಲವನ್ನ ಕುತಂತ್ರದಿಂದ ಪಡೆದುಕೊಂಡು ಮತ್ತೆ ಮನೆಯನ್ನ ಬಿಟ್ಟು ಓಡುವಂಥ ಪರಿಸ್ಥಿತಿ. ಆ ಮನೆಯಿಂದ ಮತ್ತೆ ಅವನು ಎಲ್ಲಿಗೆ, ಲಾಬಾನನ ಮನೆಗೆ ಹೋಗ್ತಾನೆ. ಹೀಗೆ ಅವನ ಜೀವಿತದಲ್ಲಿ ಓಡಿ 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 ಕೊನೆಗೇನಾಯ್ತು, ಒಂದು ಇಕ್ಕಟ್ಟಾದ ಪರಿಸ್ಥಿತಿಯಲ್ಲಿ ಬಂದು ನಿಲ್ತಾನೆ. ಆ ಇಕ್ಕಟ್ಟಾದ ಪರಿಸ್ಥಿತಿಯಲ್ಲಿ ಬಂದು ನಿಲ್ಲುವಾಗ ಅಲ್ಲಿ ಅವನಿಗೆ ತಪ್ಪಿಸಿಕೊಳ್ಳಿಕ್ಕೆ ಯಾವ ಮಾರ್ಗವೂ ಇರೋದಿಲ್ಲ. ಆ ಸಮಯದಲ್ಲಿ ಅವನೇನ್ ಮಾಡ್ತಾನೆ ಅಂದ್ರೆ ತನ್ನ ಜೀವಿತವನ್ನ ದೇವರಿಗೆ ಒಪ್ಪಿಸಿಕೊಡ್ತಾನೆ. ತನ್ನ ಜೀವಿತವನ್ನ ದೇವರಿಗೆ ಒಪ್ಪಿಸಿಕೊಟ್ಟಾಗ ಯಾಕೋಬನು ಎಂದು ಹೇಳುವುದಾದ್ರೆ is A cheater. Cheater ಅಂದ್ರೆ ಮೋಸಗಾರನಂತ. ಆದರೆ ಮೋಸಗಾರನಾದಂತಹ ಯಾಕೋಬನನ್ನ ಇಸ್ರಾಯೇಲಾಗಿ ದೇವರು ಮಾರ್ಪಡಿಸಿ ದೇವರಲ್ಲಿ ಅವನಿಗೆ ವಾಗ್ದಾನ ಮಾಡಿ ಅವನನ್ನು ಆಶೀರ್ವದಿಸುವುದನ್ನು ನಾವು ನೋಡ್ತೇವೆ. ಇಕ್ಕಟ್ಟಾದ ಪರಿಸ್ಥಿತಿಗಳು ಬರುವಾಗ, ನೋವುಗಳು ಬರುವಾಗ ನಾವು ದೇವರ ಪಾದಕ್ಕೆ ಬೀಳಬೇಕು. ಕೆಲವೊಮ್ಮೆ ನಾವು ಅನೇಕ ಹಾದಿಗಳನ್ನ ಹುಡುಕಿಕೊಂಡು ಹೋಗ್ತೇವೆ, ಆದರೆ ನಮಗೆ ಆಪ್ಷನ್ನೇ ಇಲ್ಲದೆ ಇರುವಾಗ ನಾವು ಯಾಕೋಬನ ಹಾಗೆ ದೇವರ ಬಳಿಯಲ್ಲಿ ಬರ್ತೇವೆ. ಕೆಲವರು ತಮ್ಮ ಜೀವಿತವನ್ನ ಕಳ್ಕೊಳ್ತಾರೆ, ಕೆಲವರು ಯಾಕೋಬನ ಹಾಗೆ ಬರ್ತಾರೆ, ಇನ್ನು ಕೆಲವರು ಜೀವಿತವನ್ನ ನಷ್ಟಪಡಿಸಿಕೊಳ್ತಾರೆ. ಆದರೆ ನಾವು ಎಲ್ಲ ಸಮಯದಲ್ಲೂ ದೇವರ ಹಾದಿಯನ್ನ ದಾವೀದನ ಹಾಗೆ ಹುಡುಕೋಣ. ಕಷ್ಟ ಬರಲಿ, ವೇದನೆ ಬರಲಿ, ಸಂಕಟ ಬರಲಿ, ಆನಂದ ಬರಲಿ, ಎಲ್ಲ ಸಮಯದಲ್ಲೂ ದೇವರ ಮಾರ್ಗಕ್ಕೆ ತನ್ನ ಜೀವಿತವನ್ನು ಒಪ್ಪಿಸಿಕೊಟ್ಟಂಥ ವ್ಯಕ್ತಿಯಾಗಿದ್ದನು. ಯೋಬನ ಜೀವಿತದಲ್ಲೂ ನಾವು ನೋಡ್ತೇವೆ, ಆತನ ಜೀವಿತದಲ್ಲಿ ಎಲ್ಲ ಕಳೆದುಕೊಂಡ, ಆದರೆ ಆ ನೋವಿನಲ್ಲೂ ದೇವರು ಅವನಿಗೊಂದು ಸಂರಕ್ಷಣೆಯನ್ನು ಕೊಡ್ತಾ ಇದ್ದಾರೆ. ಸೈತಾನನಿಗೆ ವಾರ್ನ್ ಮಾಡ್ತಾ ಇದ್ದಾರೆ, ನೀನು ಎಲ್ಲವನ್ನ ತೆಗೆದುಕೊಳ್ಬೋದು, ಆದರೆ ಅವನ ಜೀವಿತವನ್ನ, ಅವನ ಜೀವವನ್ನ ಮುಟ್ಲಿಕ್ಕೆ ನಿನ್ನಿಂದ ಸಾಧ್ಯ ಇಲ್ಲ, ನಿನಗೆ ಅದಕ್ಕೆ ಅವಕಾಶ ಇಲ್ಲ ಎಂದು ದೇವರು ಅವನಿಗೆ ಸಂರಕ್ಷಣೆ ಕೊಡುವುದನ್ನು ನಾವು ನೋಡ್ತೇವೆ. ಈ ಸಂರಕ್ಷಣೆಯ ಸಮಯದಲ್ಲಿ ದೇವರು ನಮ್ಮನ್ನ ಪ್ರಿಪೇರ್ ಮಾಡುವ ಆತನಾಗಿದ್ದಾನೆ, ಸಿದ್ಧಪಡಿಸುವ ಆತನಾಗಿದ್ದಾನೆ. ಮುಂದಿರುವಂಥ ಆಶೀರ್ವಾದಕ್ಕೋಸ್ಕರವಾಗಿ ನಿಮ್ಮನ್ನ ಸಿದ್ಧಪಡಿಸ್ತಾ ಇದ್ದಾರೆ. ಪ್ರೀತಿಯ ಯವನಸ್ಥರೇ, ನಿಮ್ಮ ಜೀವಿತದಿಂದ ನೀವು ಇವತ್ತು ಏನಾದರೂ ಕಳ್ಕೊಂಡಿರುವುದಾದರೆ, ನಿಮ್ಮ ಜೀವಿತದಿಂದ ಏನಾದರೂ ನೀವು ಮೋಸ ಹೋಗಿರುವುದಾದರೆ ನೀವು ತಿಳಿದುಕೊಳ್ಳಿ, ನಿಮ್ಮಿಂದ ದೇವರು ಅದನ್ನು ತೆಗೆದು ಹಾಕಿರುವಂಥದ್ದು ಯಾವುದಕ್ಕಂದ್ರೆ ನಿಮ್ಮ ಪ್ರೊಟೆಕ್ಷನ್ಗಾಗಿ, ನಿಮ್ಮ ಸಂರಕ್ಷಣೆಗಾಗಿಯೇ, ನಿಮ್ಮ ಒಳಿತಿಗಾಗಿಯೇ ನಿಮ್ಮ ಜೀವಿತದಲ್ಲಿ ದೇವರು ಅನೇಕ ಕೆಲಸಗಳನ್ನು ಕೊಡದೇ ಇರುವಂಥದ್ದು, ಅನೇಕ ಕಾರ್ಯಗಳು ಇನ್ನೂ ಆಗದೇ ಇರುವಂಥದ್ದು ಹಾಗೂ ಅನೇಕ ಸಂಬಂಧಗಳು ಕಳಚಿ ಹೋಗ್ಲಿಕ್ಕೆ ಕಾರಣ ಏನಂದ್ರೆ ನಿಮ್ಮ ಜೀವಿತಕ್ಕೆ ದೇವರು ಸಂರಕ್ಷಣೆ ಉಂಟು ಮಾಡಿದ್ದಾರೆ. ನೀವು ಸಾಧಾರಣವಾದಂಥ ವ್ಯಕ್ತಿಗಳಾಗಿರ್ಲಿಕ್ಕೆ ಅಲ್ಲ ದೇವರು ನಿಮ್ಮನ್ನ ಕರೆದಿರುವಂಥದ್ದು. ನೀವು ಆಶೀರ್ವಾದಕರವಾದಂಥ ವ್ಯಕ್ತಿಗಳ ಹಾಗೆ ನೀವು ಭೂಮಿಯಲ್ಲಿಯೂ ಹಾಗೂ ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ತವಕ ಪಡುವಂಥ ಮಕ್ಕಳಾಗ್ಲಿಕ್ಕೋಸ್ಕರ ದೇವರು ನಿಮ್ಮನ್ನ ಕರೆದಿದ್ದಾರೆ. ನಿಮ್ಮ ಉದ್ದೇಶವನ್ನ, ನಿಮ್ಮ ಜೀವಿತವನ್ನ ನಷ್ಟಪಡಿಸಲು ಸೈತಾನನು ಅನೇಕ ವ್ಯಕ್ತಿಗಳ ಮೂಲಕ, ಅನೇಕ ಕಾರ್ಯಗಳ ಮೂಲಕ, ಪಾಪದ ಮೂಲಕ ನಿಮ್ಮನ್ನ ದೇವರಿಂದ ದೂರಪಡಿಸಲು ನೋಡುತ್ತಿರುವಾಗ ದೇವರು ಕೆಲವೊಂದನ್ನ ನಿಮ್ಮಿಂದ ದೂರ ಮಾಡುವಾಗ ನೀವು ನೆನೆಸಿಕೊಳ್ಳಿ, ಅದನ್ನ ನಷ್ಟವೆಂದು ಎಣಿಸಬೇಡಿ. ಯಾಕೆಂದರೆ ಅದು ನಿಮಗೆ ಸಂರಕ್ಷಣೆ ಉಂಟು ಮಾಡಲಿಕ್ಕೋಸ್ಕರವಾಗಿಯೇ ದೇವರು ನಿಮ್ಮ ನಿಮ್ಮ ಜೀವಿತದಲ್ಲಿ ಅದನ್ನ ತೆಗೆದು ಹಾಕುವ ಆತನಾಗಿದ್ದಾನೆ. ಮದುವೆಗೆ ಮುಂಚಿನ ಸಂಬಂಧಗಳಾಗಿರ್ಬೋದು, ಬೇಡವಾದ ಸಂಬಂಧ, ಬೇಡವಾದಂತಹ ಫೋನ್ಗಳ ಮೂಲಕವಾಗಿ ನೋಡುವಂತಹ ಕಾರ್ಯಗಳಾಗಿರ್ಬೋದು, ಯಾವುದೆಲ್ಲ ಇವತ್ತು ನಿಮ್ಮಿಂದ ದೂರವಾಗಿದೆ, ದೇವರಿಗೆ ಸ್ತೋತ್ರ ಹೇಳಿ. ದೇವರು ನಿಮಗೆ ಮುಂದಿರುವಂಥ ಒಳ್ಳೆ ಒಂದು ನಿಮ್ಗೆ ಒಳ್ಳೆ ಪರಿಸ್ಥಿತಿಯನ್ನು ಇಟ್ಟಿದ್ದಾರೆ. ಆ ಪರಿಸ್ಥಿತಿಗೆ ತಲುಪಬೇಕು, ಆ ಒಳ್ಳೆಯ ಜೀವಿತ ನಿಮಗೆ ಸಿಗಬೇಕಂದ್ರೆ ಸಿದ್ಧತೆ ಬೇಕು. ಸಿದ್ಧತೆ ಇಲ್ಲದೆ ದೇವರು ಯಾವುದನ್ನು ನಮಗೆ ಕೊಡಲಿಕ್ಕೆ ಸಾಧ್ಯ ಇಲ್ಲ. ನಾವು ಎಕ್ಸಾಮಲ್ಲಿ ಉತ್ತಮವಾದ ರಿಸಲ್ಟ್ ಬರಬೇಕಂದ್ರೆ ನಾವು ವರ್ಷ ಎಲ್ಲ ಕೂತು ಸಿದ್ಧತೆ ಮಾಡಿದರೆ ಮಾತ್ರವೇ ಆ ಎಕ್ಸಾಮಲ್ಲಿ, ಪರೀಕ್ಷೆಯಲ್ಲಿ ನಮಗೆ ಉತ್ತಮವಾದಂತಹ ರಿಸಲ್ಟನ್ನು ಕಾಣಲಿಕ್ಕೆ ಸಾಧ್ಯವಾಗ್ತದೆ, ಫಲಿತಾಂಶವನ್ನು ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಅದೇ ರೀತಿಯಾಗಿ ದೇವರಿಟ್ಟಿರುವಂತಹ ಉತ್ತಮವಾದಂಥ ಆಶೀರ್ವಾದ, ಉತ್ತಮವಾದಂಥ ಕಾರ್ಯ ನಮ್ಮ ಜೀವಿತದಲ್ಲಿ ನಡೆಯಬೇಕಂದ್ರೆ ಮೊದಲು ನಮ್ಮಲ್ಲಿ ಸಿದ್ಧತೆ ಇರಬೇಕು. ಆ ಸಿದ್ಧತೆ ಇಲ್ಲದೆ ಯೋಬನ ಜೀವಿತ ನೋಡಿರಿ, ಮೊದಲಿಗಿಂತಲೂ ಎರಡರಷ್ಟು ಅವನ ಜೀವಿತದಲ್ಲಿ ಆಶೀರ್ವಾದ ಹೊಂದಿಕೊಂಡ. ನಮ್ಮ ಜೀವಿತದಲ್ಲೂ ದೇವರದೇ ಕಾರ್ಯ ಮಾಡುವ ಆತನಾಗಿದ್ದಾನೆ. ಯಾವುದೆಲ್ಲ ದೂರವಾಯಿತು, ಯಾವುದೆಲ್ಲ ಕಳೆದು ಹೋಯಿತು, ಅವುಗಳನ್ನು ನೆನೆಸಿ ಚಿಂತೆ ಮಾಡಬೇಡಿ. ದೇವರು ಹೊಸ ಕಾರ್ಯವನ್ನು ಮಾಡಲಿದ್ದಾರೆ. ಹೊಸ ಕಾರ್ಯ ಮಾಡಬೇಕಂದ್ರೆ ನಿಮ್ಮ ಆದಿಗಳನ್ನು ನೀವು ಮೊದಲು ದೇವರಿಗೆ ಒಪ್ಪಿಸಿಕೊಡಬೇಕು. ನಿಮ್ಮನ್ನು ನೀವು ದೇವರ ಮಾರ್ಗದಲ್ಲಿ ಸರೆಂಡರ್ ಮಾಡಬೇಕು. ಈಗ ಸರೆಂಡರ್ ಮಾಡುವವರು ಹೇಗೆ ಮಾಡ್ತಾರೆ? ಒಬ್ಬ ಪೊಲೀಸ್ ಕಳ್ಳನನ್ನು ಸರೆಂಡರ್ ಅಂತ ಹೇಳುವಾಗ ಅವನೇನು ಮಾಡ್ತಾನೆ? ಎಲ್ಲ ನನ್ನ ಹತ್ರ ಏನೂ ಇಲ್ಲ, ಈಗ ಸಂಪೂರ್ಣವಾಗಿ ನಾನು ನಿನ್ನ ವಶದಲ್ಲಿದ್ದೇನೆ ಎಂದು ಏನು ಮಾಡ್ತಾರೆ? ಅವರು ಎರಡು ಕೈಗಳನ್ನು ಎತ್ತುತ್ತಾರೆ. ಅದೇ ರೀತಿಯಾಗಿ ದೇವರ ಸಮ್ಮುಖದಲ್ಲಿ ನಮ್ಮ ಎರಡು ಕರಗಳನ್ನೆತ್ತಿ ಆಕಾಶ ಕಡೆ ನೋಡಿ, ದೇವರೇ, ನನ್ನ ಜೀವಿತದಲ್ಲಿ ಏನೂ ಇಲ್ಲ, ನ ನೀನೇ ನನ್ನ ಆಶ್ರಯ, ನೀನೇ ನನ್ನ ಕೋಟೆ. ಆಸಾಫನು ಹೇಳುವ ಹಾಗೆ ಪರಲೋಕದಲ್ಲಿ ನನಗೆ ನೀನಲ್ಲದೆ ಇಹಲೋಕದಲ್ಲೂ ನನಗೆ ನೀನಲ್ಲದೆ ಇನ್ಯಾರೂ ಇಲ್ಲ ಎಂದು ನಾವು ಹೇಳುವುದಾದರೆ ದೇವರು ನಮ್ಮ ಜೀವಿತವನ್ನು ನಡೆಸುವಾತನಾಗಿದ್ದಾನೆ. ತನ್ನ ಕೈಯ ನೆರಳಿನಲ್ಲಿಟ್ಟು ಹುದುಗಿಸಿ ನಡೆಸಿ ನಮ್ಮ ಸಂಗಡ ಮಾತನಾಡುವ ಆತನಾಗಿದ್ದಾನೆ. ಮೂರನೇದಾಗಿ ನೋಡುವುದಾದರೆ ಯೆಶಾಯನು ಬರೆದ ಪ್ರವಾದನೆಯ ಗ್ರಂಥ ನಲವತ್ತೊಂದನೇ ಅಧ್ಯಾಯ ಹದಿಮೂರನೇ ವಚನ ಓದಿಕೊಳ್ಳೋಣ. ಭಯಪಡಬೇಡ, ನಾನೇ ನಿನಗೆ ಸಹಾಯ ಮಾಡುತ್ತೇನೆ ಎಂದು ನಿನಗೆ ಹೇಳುವ ನಿನ್ನ ದೇವರಾದ ಯೆಹೋವನೆಂಬ ನಾನೇ ನಿನ್ನ ಕೈ ಹಿಡಿಯುತ್ತೇನಲ್ಲ. ಮೂರನೇದಾಗಿ ಕೈ ಹಿಡಿದು ನಡೆಸಿ ಮಾತನಾಡುವ ದೇವರು. ನಮ್ಮನ್ನ ಎಂದು ಅನೇಕರು ಕೈ ಹಿಡಿತೇನೆ ಎಂದು ಹೇಳಿ ಅನೇಕರು ಅರ್ಧದಲ್ಲಿಯೇ ಬಿಟ್ಟು ಹೋಗಿದ್ದಾರೆ. ಕೈ ಹಿಡಿತೇನೆ ಎಂದು ಹೇಳಿ ಅನೇಕ ವಾಗ್ದಾನಗಳನ್ನು ಮಾಡಿ ನಮ್ಮಿಂದ ಅನೇಕ ವಿಷಯಗಳನ್ನು ತೆಗೆದುಕೊಂಡು, ನಮ್ಮಿಂದ ಅನೇಕ ಆಶೀರ್ವಾದಗಳನ್ನು, ನಮ್ಮಲ್ಲಿರುವ ಅನೇಕ ಅಮೂಲ್ಯವಾದದನ್ನು ತೆಗೆದುಕೊಂಡು ಹೋಗಿ ನಮ್ಮನ್ನು ಕೈ ಬಿಡುವವರು ಮನುಷ್ಯರಾಗಿದ್ದಾರೆ. ಆದರೆ ದೇವರು ನಮ್ಮನ್ನು ಕೈ ಹಿಡಿದು ನಡೆಸುವಾತನಾಗಿದ್ದಾನೆ. ನಾನು ನಿನ್ನನ್ನು ಎಂದಿಗೂ ಕೈ ಬಿಡುವುದಿಲ್ಲ. ದೇವರು ನಿಮಗೆ ವಾಗ್ದಾನ ಮಾಡ್ತಾ ಇದ್ದಾರೆ, ನಾನು ನಿನ್ನನ್ನು ಕೈ ಹಿಡಿದು ನಡೆಸ್ತೇನೆ. ಅದು ನಿನ್ನ ಯವನದಲ್ಲಿ ಮಾತ್ರ ಅಲ್ಲ, ನಿನಗೆ ಆರೋಗ್ಯವಿರುವಾಗ ಮಾತ್ರವಲ್ಲ, ನೀನು ಚೆನ್ನಾಗಿರುವಾಗ ಮಾತ್ರ ಅಲ್ಲ, ಎಲ್ಲ ಸಮಯದಲ್ಲೂ ನಿನ್ನ ಮುಪ್ಪಿನವರೆಗೂ, ನಿನ್ನ ಸಮಸ್ಯೆಯಲ್ಲಿ, ವೇದನೆಯಲ್ಲಿ, ಕಣ್ಣೀರಿನಲ್ಲಿ, ಎಲ್ಲ ಸಮಸ್ಯೆಯಲ್ಲೂ, ಎಲ್ಲ ಸಮಯದಲ್ಲೂ, ಗಳಿಗೆಯಲ್ಲೂ ನಾನು ನಿನ್ನ ಕೈ ಹಿಡಿದು ನಡೆಸ್ತೇನೆ. ದೇವರು ನಮ್ಮ ಕೈ ಹಿಡಿದು ನಡೆಸಬೇಕೆಂದ್ರೆ ನಾವು ನಮ್ಮನ್ನು ಒಪ್ಪಿಸಿಕೊಡಬೇಕು. ನಮ್ಮ ಮಾರ್ಗಗಳನ್ನು, ನಮ್ಮ ಸಿಚುಯೇಷನ್, ನಮ್ಮ ಸ್ಥಿತಿಗಳನ್ನು ದೇವರಿಗೆ ಒಪ್ಪಿಸಿಕೊಡಬೇಕು. ಒಪ್ಪಿಸಿಕೊಡುವಾಗ ಮಾತ್ರವೇ ನಮ್ಮ ಜೀವಿತದಲ್ಲಿ ನಾವು ಬದಲಾವಣೆ ಕಾಣಲಿಕ್ಕೆ ಸಾಧ್ಯ. ಅನೇಕ ಭಕ್ತರು ತಮ್ಮ ಜೀವಿತವನ್ನು ದೇವರಿಗೆ ಒಪ್ಪಿಸಿಕೊಟ್ರು. ಯೆಹೋಶುವ ಪಾಠನ ಕುರಿತಾಗಿ ನಾವು ನೋಡುವುದಾದರೆ ಆ ರಾಜನು ಹೇಳ್ತಾನೆ, ಈ ಮಹಾಸಮೂಹದ ಮುಂದೆ ನಿಲ್ಲಲು ನನಗೆ ಬಲವಿಲ್ಲ. ಆ ಸಮಯದಲ್ಲಿ ದೇವರು ಅವರಿಗೆ ಯುದ್ಧವಿಲ್ಲದೆ ಜಯವನ್ನು ತಂದು ಕೊಡುವುದನ್ನು ನೋಡ್ತೇವೆ. ನಮ್ಮ ಜೀವಿತದಲ್ಲೂ ಅಷ್ಟೇ, ನೀವು ನಿಮ್ಮ ಜೀವಿತದಲ್ಲಿ ಬದಲಾವಣೆ ಕಾಣಬೇಕಂದ್ರೆ, ದೇವರು ನಿಮ್ಮ ಜೀವಿತವನ್ನು ಬದಲಾಯಿಸಬೇಕಂದ್ರೆ ನಿಮ್ಮ ಪರಿಸ್ಥಿತಿಗಳನ್ನು, ನಿಮ್ಮ ಆದಿಯನ್ನು ಎಲ್ಲವೂ ದೇವರಿಗೆ ಒಪ್ಪಿಸಿಕೊಡಬೇಕು. ನಾವು ಏನು ಮಾಡ್ತೇವೆ ಅಂದರೆ, ದೇವರು ನಮಗೆ ಹೇಳಿದ್ದಾರೆ, ನಿಮ್ಮ ಭಾರವನ್ನು ನಮ್ಗೆ ಒಪ್ಪಿಸಿಕೊಡಿರಿ, ನನಗೆ ಒಪ್ಪಿಸಿಕೊಡಿರಿ ಎಂದು ದೇವರು ನಮಗೆ ಹೇಳಿದ್ದಾರೆ. ಆದರೆ ನಾವೇನು ಮಾಡ್ತೇವೆ, ಎಲ್ಲ ಭಾರವನ್ನು ನಾವೇ ತೀರಿಸಿ ನಾವೇ ಎಲ್ಲ ಕಾರ್ಯವನ್ನು ಮಾಡುವ ರೀತಿಯಲ್ಲಿ ತಲೆ ಮೇಲೆ ಅಷ್ಟು ಭಾರವನ್ನು ಹೊತ್ತುಕೊಂಡು ಅನೇಕ ವಿಷಯಗಳಲ್ಲಿ ಚಿಂತೆಗೆ ಒಳಗಾಗ್ತೇವೆ. ಆದರೆ ದೇವರ ವಾಗ್ದಾನ ನೆನಪಿಸಿಕೊಳ್ಳಿರಿ, ದೇವರು ನಿಮ್ಮ ಕೈ ಹಿಡಿದು ನಡೆಸುವಾತನಾಗಿದ್ದಾನೆ. ನೀವು ಬೀಳುವಾಗಲೂ, ನೀವು ಏಳುವಾಗಲೂ, ಎಲ್ಲ ಸಮಯದಲ್ಲೂ ನನ್ನ ಸಂಗಡ ಯಾರಿಲ್ಲ, ನನ್ನ ಎಲ್ಲರೂ ಕೈ ಬಿಟ್ಟಿದ್ದಾರೆ, ನಾನು ಮುಳುಗಿ ಹೋಗ್ತಾ ಇದ್ದೇನೆ, ನನಗೆ ನೋವಿನಲ್ಲಿದ್ದೇನೆ, ನಾನು ವೇದನೆಯಲ್ಲಿದ್ದೇನೆ, ನನಗೆ ಯಾರೂ ಇಲ್ಲಪ್ಪ ಎಂದು ನೀವು ಕಣ್ಣೀರಿಡುವುದಾದರೆ ಹೆದರಬೇಡಿ. ಯೇಸು ಸ್ವಾಮಿ ನಿಮ್ಮ ಕೈ ಹಿಡಿದು ನಡೆಸುವಾತನಾಗಿದ್ದಾನೆ. ಅಂದು ಪೇತ್ರನು ಮುಳುಗಿ ಹೋಗುವಾಗ ಅವನ ಕೈಗಳನ್ನು ಹಿಡಿದು ದೇವರು ಮೇಲೆತ್ತುವುದನ್ನು ನಾವು ನೋಡ್ತೇವೆ. ಅದೇ ರೀತಿಯಾಗಿ ನೀವು ಮುಳುಗಿ ಹೋಗ್ತಾ ಇದ್ದೀನಿ ಅಂತ ನೀವು ನೆನೆಸಿಕೊಳ್ಬೋದು. ನೀವು ಮುಳುಗಿ ಹೋಗಿದ್ರು ಅಥವಾ ಮುಳುಗಿ ಹೋಗ್ತಾ ಇದ್ರು ನಿಮ್ಮನ್ನು ಕೈ ಹಿಡಿದು ಮೇಲಕ್ಕೆತ್ತುವ ದೇವರು ನಮ್ಮ ದೇವರಾಗಿದ್ದಾರೆ. ಆತನ ಮಾರ್ಗಗಳಿಗೆ ನಿಮ್ಮನ್ನು ಒಪ್ಪಿಸಿಕೊಡಿರಿ. ಈ ರೀತಿಯಾಗಿ ದೇವರು ನಮ್ಮನ್ನು ಮಾತನಾಡಿ ಬಲಪಡಿಸುವ ಆತನಾಗಿದ್ದಾನೆ. ಯಾಕೋಬನು ತನ್ನ ಪರಿಸ್ಥಿತಿಯನ್ನು ಹೇಳಿಕೊಂಡ ಹಾಗೆ, ಯೆರೆಮೀಯನ ಹೇಳಿಕೊಂಡ ಹಾಗೆ, ಯೆಶಾಯನ ಹೇಳಿಕೊಂಡ ಹಾಗೆ, ದಾವೀದನೇ ಒಪ್ಪಿಸಿಕೊಟ್ಟ ಹಾಗೆ ನಾವು ಒಪ್ಪಿಸಿಕೊಡೋಣ. ದೇವರಿ ವಾಕ್ಯದ ಮೂಲಕ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡೋಣ. ಪರಿಶುದ್ಧನಾದ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರವಾಗಲಿ. ಕೊಟ್ಟ ಸುಂದರವಾದ ವಾಕ್ಯಕ್ಕಾಗಿ ಸ್ತೋತ್ರ. ಈ ವಾಕ್ಯಗಳ ಮೂಲಕ ನಮ್ಮ ಸಂಗಡ ಮಾತನಾಡಿದ್ದೀರಿ. ಹೌದು, ಈ ವಾಕ್ಯವನ್ನು ನೋಡುವ ಸಹೋದರ ಸಹೋದರಿಯ ಜೀವಿತವನ್ನು ಬದಲಾಯಿಸು, ನಿನ್ನ ಕೃಪೆಯಿಂದ ನಡೆಸಬೇಕಾಗಿ ಪ್ರಾರ್ಥಿಸ್ತೇವೆ. ಈ ವಾಕ್ಯಗಳು ಅವರ ಜೀವಿತವನ್ನು ಕಟ್ಟಲಿ, ಮಾರ್ಪಡಿಸಬೇಕಾಗಿ. ಅವರ ಕಷ್ಟ, ವೇದನೆ, ದುಃಖ, ಕಣ್ಣೀರಿನಿಂದ ಯಾವ ಎಲ್ಲ ಪರಿಸ್ಥಿತಿಗಳಲ್ಲಿ ಹಾದು ಹೋಗ್ತಾ ಇದ್ದಾರೋ ಅದು ಎಲ್ಲದರಿಂದ ಬಿಡುಗಡೆ ಮಾಡಿ ನಿನ್ನ ವಾಕ್ಯಗಳು ಸಂತೈಸಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇವೆ ತಂದೆಯೇ. ಆಮೇನ್, ಆಮೇನ್. Thanks for watching. God bless you.